ಕಾನ್ಸ್ಟಿಟ್ಯೂಷನ್ ಹೆಂಗೆ ನೀವು ರಕ್ಷಣೆ ಮಾಡಿದಂಗೆ ಇತ್ತು, ಗೌರವ ಕೊಟ್ಟ ಹೆಂಗೆ ಇತ್ತು?
ಜೋಪಾನ ಅರ್ಧಾಕ್ದಾಗ ಇಟ್ಕೊಂಡಿದ್ದೀವಲ್ಲ ನೀವು, ಅಷ್ಟನ್ನು ನೀವು ಯೋಚನೆ ಮಾಡಬೇಕಲ್ಲ.
ಅಷ್ಟೇ.
ಆ ಪುಸ್ತಕವನ್ನ, ವಾಕ್ಯಗಳನ್ನೆಲ್ಲ ಗಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸಂದರ್ಭ ಬಂದಾಗ ಅದನ್ನ ತಿದ್ದುಪಡಿ ನಾವು ಬಾಯಿ ಮಾತಿನಲ್ಲಿ ಮಾಡ್ಕೋತೀವಿ, ಸಂದರ್ಭ ಬಂದಾಗ ದೇಶದಲ್ಲೇ ಮಾಡ್ತೀವಿ. ಇವಾಗ ಈಗ ಸ್ವಾಯತ್ತತೆ ಸಂಸ್ಥೆಗಳನ್ನೆಲ್ಲಾನು ಪ್ರಜಾಪ್ರಭುತ್ವದಲ್ಲಿ ಕೊತ್ತಿಸಿಗಿ ತನ್ನ ಕೈನಲ್ಲಿ ಇಟ್ಕೊಂಡಾಗ ಸರ್ವಾಧಿಕಾರಕ್ಕೆ ಹೋಯ್ತಲ್ಲ. ಈಗ ಇವತ್ತಿನ ದಿವಸ ಅಧಿಕಾರ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸಂವಿಧಾನದ ಅಡಿಯಲ್ಲಿ ಸರ್ವಾಧಿಕಾರದ ಧೋರಣೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಸರ್ವಾಧಿಕಾರದ ವಿಕೇಂದ್ರೀಕರಣ, ಕರಪ್ಷನ್ ಇತ್ತಲ್ಲ, ಅದು ಡಿಸ್ಟ್ರಿಬ್ಯೂಷನ್ ಆಫ್ ಕರಪ್ಷನ್ ಆಯ್ತು, ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಆಗಲಿಲ್ಲ. ನಮ್ಮ ಹಣವನ್ನು ಡಿಸ್ಟ್ರಿಬ್ಯೂಷನ್ ಮಾಡಲಿಲ್ಲ ಅವರು, ಕರಪ್ಷನ್ ಡಿಸ್ಟ್ರಿಬ್ಯೂಷನ್. ಅದು ಯಾಕಂದ್ರೆ ನಾನು ಒಂದು ಸಂಸ್ಥೆ ಕುಟುಂಬದವ್ರಿಗೆ ಮಾಡ್ಕೊಂಡ್ರೆ, ಇನ್ನೊಂದು ಸಂಸ್ಥೆ ಒಂದೊಂದು ಸಮಾಜಗಳು ಮಠಗಳಿಗೆ ಎಲ್ಲರಿಗೂ ಅನುಕೂಲ ಮಾಡ್ಕೊಂಡು ಅದನ್ನ ಮಾಡ್ಕೊಂಡ್ರೆ, ಇನ್ನೊಂದು ಸಂಸ್ಥೆ ಬೆಂಗಳೂರಿನೆಲ್ಲ ಲೂಟಿ ಮಾಡಕ್ಕೆ ಅದನ್ನ ದೊಡ್ಡದು ಮಾಡ್ಕೋತಾ ಇದ್ರಲ್ಲ. ಹೀಗೆ ಅವರವ್ರ ಕುಟುಂಬ, ಅವರವರ ಅಣ್ತಮ್ಮದಿರು, ಅವರವರ ಅಕ್ಕ ತಂಗಿದಿರು ವಿಧಾನಸೌಧಕ್ಕೆ ಬರೋಕ್ಕೆ, MP ಗಳಾಗೋದಕ್ಕೆ ಇದು ಮಾಡ್ಕೊಂಡು.
ಸರ್,
ಸಣ್ಣ ಮನುಷ್ಯ ನಿಮ್ಮ ಊರಿನ ಈಗ ಹೇಳ್ತಾ ಇದ್ದಲ್ಲ, ಅರಮನೆ ಸುತ್ತ ಮಾಡ್ತಿದ್ದಲ್ಲ ಕೆಲಸಗಳು, ಅವ್ರ ಮನೆಯವ್ರು ಯಾರಾದ್ರೂ ತಾಲೂಕ್ ಪಂಚಾಯತಿ ಮೆಂಬರ್ ಅಥವಾ ಇದು ನಗರ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರು ಅಥವಾ ನಗರಸಭಾ ಸದಸ್ಯರು, ಮೇಯರು, MLA ಆಗಕ್ಕೆ ಸಾಧ್ಯ ಇದೆಯಾ? ಯಾರಿಗೆ ಸಾಧ್ಯ ಇರೋದು?
ಉಳ್ಳವರಿಗೆ.
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರ ಮಗನಿಗೆ ಸಾಧ್ಯ ಇದೆ, DK Shivakumar ಅಣ್ತಮ್ಮದಿರಿಗೆ ಸಾಧ್ಯ ಇದೆ, ದೇವೇಗೌಡರು ಅವ್ರ ಕುಟುಂಬಕ್ಕೆ ಸಾಧ್ಯ ಇದೆ, ಮಲ್ಲಿಕಾರ್ಜುನ ಅವ್ರ ಕುಟುಂಬಕ್ಕೆ ಸಾಧ್ಯ ಇದೆ, GT ದೇವೇಗೌಡರು ಅವ್ರ ಕುಟುಂಬಕ್ಕೆ ಸಾಧ್ಯ ಇದೆ. ಇನ್ನೂ ಹೆಸರು ಯಾವ್ದು ಬೇಕಾದ್ರೂ ಹೇಳಿ. ಇಲ್ಲಿ ಬೇರೆಯವ್ರು ನಿಲ್ಲಕ್ಕೆ ಸಾಧ್ಯನಾ? ನಿಂತರು ಗೆಲ್ಲಕ್ಕೆ ಸಾಧ್ಯನಾ?
ಅಷ್ಟೊಂದು ಅವ್ಯವಸ್ಥೆ ಆಗ್ಬಿಟ್ಟಿದೆ.
ಅಷ್ಟು ಕೆಟ್ಟಿದೆ, ಕೆಡಿಸಿದ್ದೀವಿ.
ಮುಂದೆ
ಅದೇ ಇಲ್ಲಿ ನಾವು ನಾನು ರಾಜ್ಯಾದ್ಯಂತ ಏನಂದ್ರೆ ಇದು ಅರ್ಜೆಂಟ್ಗೆ ಆಗುವಂಥದ್ದಲ್ಲ, ಜನಾಂದೋಲನ ಮತ್ತು ಜನಜಾಗೃತಿ ಮತ್ತು ಮತದಾನದ ಮೌಲ್ಯ ಗೊತ್ತಾಗಬೇಕು, ಕಡ್ಡಾಯ ಮತದಾನ ಆಗಬೇಕು. ಕಡ್ಡಾಯ ಮತದಾನಕ್ಕಿಂತ ಮುಂಚೆ ಅರಿವನ್ನು ಮೂಡಿಸ್ಬೇಕು. ಈ ಮತದಾನ ನಾನು ಮಾಡಬೇಕಾದ್ರೆ ದುಡ್ಡು ಯಾರನ್ನ ಖರ್ಚು ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ, ಯೋಗ್ಯರ ಅಲ್ವಾ, ಪಕ್ಷ ಬಿಟ್ಬಿಡಿ. ಇನ್ಮೇಲೆ ನಿಂತಿರೋ ವ್ಯಕ್ತಿಗಳು ನನಗೆ ಸಿಗ್ತಾನ ಇಲ್ಲ, ಸಿಕ್ಕಿದ್ರೆ ನನ್ನ ಮಾತು ಕೇಳ್ತಾನ ಇಲ್ಲ, ನನ್ನ ಸ್ಪಂದಿಸ್ತಾನ ಇಲ್ಲ, ಅದನ್ನು ನೋಡ್ಬೇಕು.
ಸರ್, ಇದು
ಆ ಗಳಿಗೆನಲ್ಲಿ ಕೂಡ ಹಣಕ್ಕೋಸ್ಕರ ನಾವು ಯಾತಕ್ಕೋ ಬಲಿ ಆಗ್ಬಿಟ್ರೆ, ಜಾತಿಗೆ ಬಲಿ ಆಗ್ಬಿಟ್ರೆ, ಅಪ್ಪ ಹಾಕಿದ್ದಾದ ಮರ ಅಂತ ಬಲಿ ಆಗ್ಬಿಟ್ರೆ ಇನ್ನೂ ಅನಾಹುತಕ್ಕೆ ಹೋಗ್ತೀವಿ. ಹೇಳಿ ಸರ್.
75% ಎಜುಕೇಶನ್ ಇರೋಂಥ ಕರ್ನಾಟಕ ಭ್ರಷ್ಟಾಚಾರದಲ್ಲೇ ಮುಳುಗಕ್ಕೆ ಸಾಧ್ಯ ಯಾಕಾಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಒಂದು. ಎರಡನೇದು ಸರ್, ಈಗ MLC candidate ಒಬ್ಬರು 5ನೇ ಕ್ಲಾಸ್ ಫೇಲ್ ಆಗಿರೋದು, ಶಿಕ್ಷಕರೇ ಅವ್ರನ್ನ ಆಯ್ಕೆ ಮಾಡ್ತಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರಿ, ಒಂದಲ್ಲ ಸರಿ, ಒಂದು ಅಂತ ಉದಾಹರಣೆ ಕೊಡೋಕ್ಕಾಗಲ್ಲ. ಒಂದು ಸಾರಿ ಈಗ ಒಂದು ಕಂಡೀಷನ್ ಹಾಕ್ಬೇಕಾಗುತ್ತೆ ಕೊನೆಗೆ, ಅದಾಗದೇ ಇರೋ ಕೆಲಸ. ಚುನಾವಣೆಯನ್ನ ಸರ್ಕಾರವೇ ಮಾಡಬೇಕು. ಒಬ್ಬ ವ್ಯಕ್ತಿಯಿಂದ ಇಂಥ ಚುನಾವಣೆಗೆ ಎಷ್ಟು ದುಡ್ಡನ್ನು ನೀವು ಖರ್ಚು ಮಾಡೋದು ಬಿಸಾಕ್ಬಿಡಿ, ಇಷ್ಟು ದುಡ್ಡು ಡೆಪಾಸಿಟ್ ಮಾಡಿಬಿಡಿ. ಪ್ರಚಾರ ಮಾಡ್ತಕ್ಕಂಥದ್ದು ನಾವು ನಿಮ್ಮ ಊರಿನಲ್ಲಿ ಹೇಳ್ತಾ ನಿಮ್ಮ ಹಣೆ ಬರನೆಲ್ಲ ಬರ್ದಾಕೋರು ನಾವು, ಓಟ್ ಅವ್ರ ಆರ್ಗನ್ ಹಾಕೊಂಡು ನೀವು ಕ್ಯಾನ್ವಾಸ್ಗೆ ಹೋಗ್ಬೇಡಿ, ಬರೀ ವಿಷಯಗಳು ತಿಳಿಸಿ ಸಾಕು. ಎಲ್ಲೋ ಒಂದು ಕಡೆ ಜಾಗದಲ್ಲಿ ಬೆಳಗಿನ ಸಾಯಂಕಾಲ ಎಲ್ಲ ಪಾರ್ಟಿಗೂ ಜಾಗ ಕೊಡಿ, ನೀವೇ ಸರ್ಕಾರದವ್ರು ಮಾಡಿ. ಬ್ಯಾನರ್ ಇರಬಾರ್ದು, ಮೆಂಡ ದುಡ್ಡು ಇರಬಾರ್ದು, ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಮಾಡಬೇಕು. ಹೋಗಿ ಕಿರ್ಚ್ಕೊಂಡು ಭಾಷಣ ಮಾಡ್ತೀವಲ್ಲ, ಆಕ್ಟ್ ತಂದಿರಲ್ಲ, ಆಕ್ಟ್ಗೂ ಬೇಕಾಗಿಲ್ಲ. ನಿಮ್ಮ ಮುಖ ನೀವು ಪರಿಚಯ ಇದ್ರೆ ನಿಮ್ಮ ಊರಿನಲ್ಲಿ ನೀವು ಯಾಕ್ರಿ ಹೋಗ್ಬೇಕಾಗಿದೆ? ಆಮೇಲೆ ನಿಮ್ ಯೋಗ್ಯತೆ ಇದ್ರೆ, ಯೋಗ್ಯತೆ ಇದ್ದ ನೀವು ಅಂತ ಅವರೇ ಚಿಂತನೆ ಮಾಡ್ತಾರಲ್ವ. ನಿಮ್ಮ ಊರಿನಲ್ಲಿ ಅರಳಿ ಕಟ್ಟೆ ಮುಂದ್ಗಡೆ ಒಂದು ಬೋರ್ಡ್ ಹಾಕ್ತೀವಿ, ತಿಮ್ಮ ರಾಮ ಬೊಮ್ಮ ಬೊಮ್ಮ ಇಂಥವ್ರು ಇಂಥವ್ರ ಮುಖ ಇಂಥವ್ರ ಮುಖ ಇಂಥವ್ರು, ಅವ್ರ ಅತ್ಯಾಭ್ಯಾಸ ಏನು, ಅವ್ರ ಕಥೆ ಏನು, ಅವ್ರು ಓಟ್ ಹಾಕೋತಾರೆ ಅವರು.
ಆ ಸಾಧ್ಯತೆ ಇದೆಯಾ?
ಅದಾಗಬೇಕು ಅಂತ ನಾನು ಹೇಳ್ತಿರೋದು. ಅದು ಆಗಬೇಕು, ಕಡ್ಡಾಯ ಮತದಾನ ಆಗಬೇಕು. ಇದ್ರ ಜೊತೆ ಒಳಗೆ ಬಹಳಷ್ಟು ಮುಖ್ಯ ಆಗಿರೋದು ಇನ್ನೂ ಒಂದು ಕಾಯ್ದೆಯನ್ನು ತರಬೇಕಾಗತ್ತೆ. ಅದು ಸಾಧ್ಯ ಇಲ್ಲದೆ ಇರ್ಬೋದು, ಗೊತ್ತಿಲ್ಲ. 2 ಟರ್ಮ 1 ಟರ್ಮ ಆದ್ಮೇಲೆ ನಿಲ್ಲಬಾರ್ದು ಯಾರು. ಮತ್ತು ಅವ್ರ ಕುಟುಂಬದವರು ಸದ್ಯಕ್ಕೆ 10 ವರ್ಷ ಯಾರು ರಾಜಕಾರಣ ಮಾಡಬಾರ್ದು, ಮಾಡ್ಬೋದು, ಪಕ್ಕದವ್ರು ಮಾಡಿಸ್ಲಿ. ಈ ಥರದ್ದೆಲ್ಲ ತಂದ್ರೆ ಮಾತ್ರ ಸುಧಾರಣೆ.
ಸರ್, ಮತ್ತೊಂದು ಈಗ ಇನ್ಸಿಡೆಂಟ್ ಆಗಿದೆ ಸರ್. AAP ಪಕ್ಷದ ಒಬ್ಬ MLA ಅವ್ರಿಗೆ ಒಂದು ಅವ್ರಿಗೆ ಗುಜರಾತಲ್ಲಿ ಒಂದು ಶೂ ಎತ್ತದಾಗುತ್ತೆ.
ಗುಜರಾತ್
ಇನ್ನು ಕಾನೂನು ಯಾವ ಮಟ್ಟಕ್ಕೆ ಹೋಗಿದೆ ಸರ್? ಅವ್ರ ಶಿಕ್ಷೆ ಏನಾಗುತ್ತೆ ಸರ್? ಬರೀ ಬೇಲ್ ಮೇಲೆ ಬರುವಂತ ಕೆಲಸಗಳಾಗತ್ತಾ?
ಅಲ್ಲಪ್ಪ, ಇವತ್ತು ನಮ್ಮ ರಾಜ್ಯದಲ್ಲಿ ಜೈಲಿಗೆ ಹೋಗಿರ್ತಾರೆ, ದರೋಡೆ ಮಾಡ್ಯೋ ಅಥವಾ ಮಾನಭಂಗ ಮಾಡ್ಯೋ ಅಥವಾ ಖಜಾನೆ ಲೂಟಿ ಮಾಡ್ಯೋ, ಅವನ್ನ ಆ ಬಾಗಲಿನಿಂದಲೇ ಒಂದು ಟಾಮ್ ಟಾಮ್ ಹೊಡ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ತೀವಿ, ನೂರಾರು ಜನ ಸೇರ್ತಾರೆ ಅಂತ ಅಂದಾಗ ಇದಕ್ಕಿಂತ ದುರಂತ ಇನ್ನೆಲ್ಲಿದೆ? ಅಂದ್ರೆ ನಮ್ಮಲ್ಲೂ ಕೂಡ ಅರಿವು ಬೇಕಾಗಲ್ವ?
ನಿಜ ಸರ್.
ಇಲ್ಲಿ ಎಲ್ಲ ವಿದ್ಯಾವಂತ ಇರ್ತಾನೆ, ಅಂಥವನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಿ ಅನ್ನೋದಾದ್ರೆ ಇನ್ನು ಆಮೇಲೆ ಅವ್ರು ಚುನಾವಣೆ ನಿಂತ್ಕೊಂಡು ಗೆದ್ಕೋಬೋದು, ಜೈಲಿನಲ್ಲಿ ಇದ್ಕೊಂಡು ಗೆದ್ಕೋಬೋದು, ಅಪರಾಧಿ ಅಲ್ಲ ಅಂತ ತೀರ್ಮಾನ ಆಗೋವರೆಗೂ ಅಲ್ಲಿ ಗೆದ್ಕೊಂಡು ಅಲ್ಲಿಂದ ರಾಜಕಾರಣ ಮಾಡ್ಬೋದು. ಇದೆಲ್ಲ
ಯಾಕೆಂದ್ರೆ ಇದು ಮಹಾ ದುರಂತ ಅಂತ ವಿಚಾರ. ಯಾಕೆಂದ್ರೆ ಒಬ್ಬ ಜನಪ್ರತಿನಿಧಿಗೆ ಸಭೆಯಲ್ಲಿ ಶೂ ಎಸೆತ ಅಂತಂದ್ರೆ ಎಷ್ಟು ಖಂಡನೀಯ.
ಅಲ್ಲ, ನಮ್ಮಲ್ಲಿ ಆ ಥರದ ತೀರ್ಮಾನ ಇಲ್ಲ. ಇದ್ದು ಒಂದು ಇಮಿಡಿಯೇಟ್ ಒಳಗೆ ಹಾಕ್ತಕ್ಕಂಥದ್ದು ಕಾನೂನುಗಳಿಲ್ಲ. ಇದ್ರೂ ಕೂಡ ತಪ್ಪಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರೇ ಆಕ್ಟ್ ಮಾಡ್ಕೊಂಡಿರ್ತಾರೆ, ತಿದ್ದುಪಡಿ ಮಾಡ್ಕೊಂಡು ಎಲ್ಲ ಕೊಲೈಡ್ ಆಗಿರ್ತಕ್ಕಂಥದ್ದು ಸರ್ ಇದು.
ಮತ್ತೊಂದು ರಾಜಕೀಯ ಪಕ್ಷದ ಒಂದು ಸಪೋರ್ಟು.
ಇವತ್ತು 64% ಅವ್ರು ಇವ್ರು ಹೇಳೋದಲ್ಲ, ಎರಡೂ ಸರ್ಕಾರದಲ್ಲಿ ಆಗಿರೋದೇ ಅಲ್ವಾ ಅದು? ಅದು ನೀವು ನನ್ನ ಸರ್ಕಾರದಲ್ಲ ನನ್ನ ಸರ್ಕಾರದಲ್ಲಿ ತಿಳ್ಕೊಳ್ಳೋ ಬದಲು ಆಗಿರೋದು ಸತ್ಯ ಅಂತ ಒಪ್ಕೊಂಡ್ರೆ ಯಾರಿದ್ದವ್ರು ನೀವು? ಬೊಮ್ಮಾಯಿ ಅವರೇ ನೀವಿದ್ರ, ಯಡಿಯೂರಪ್ಪನವರೇ ನೀವಿದ್ರ, ಸದಾನಂದ ಶೆಟ್ಟರೆ ನೀವಿದ್ರ, ಜಗದೀಶ್ ಶೆಟ್ಟರೆ ನೀವಿದ್ರ, ಸಿದ್ದರಾಮಯ್ಯನವರೇ ನೀವಿದ್ದೀರಾ? ಮುಂದೆ ಆಗ್ಬೇಕಾದ DK Shivakumar ಅಕಸ್ಮಾತ್ ಆದ್ರೆ ಅವರು ಇದ್ದಾರೆ ಅದರಲ್ಲಿ ಹಿಂದಿನ ಸರ್ಕಾರದಲ್ಲಿ. ಯಾರು ಬಾಕಿ ಇದ್ದೀರಾ?
ಎಲ್ಲರೂ.
ಇವ್ರ ಪೀರಿಯಡ್ ಅಲ್ಲೇ ತಾನೇ ಆಗಿರೋದು ಇದು. ಈಶ್ವರಪ್ಪನವರು DCM ಆಗಿದ್ರು, ಅಶ್ವಥ್ ನಾರಾಯಣ್ DCM ಆಗಿದ್ರು, ಶ್ರೀರಾಮುಲು DCM ಆಗಿದ್ರು. ಇವ್ರ ಪೀರಿಯಡ್ಗಳಲ್ಲೇ ನಡೆದಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಇಷ್ಟೊಂದು ನೀವು ಶ್ರೀಮಂತರಾಗಿರೋದು ನಮ್ಮ ದುಡ್ಡಿನಲ್ಲಿ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ. ನಿಮ್ಗೇನೂ ನಾವು ಮಾಡೋಕ್ಕಾಗ್ತಿಲ್ವಲ್ಲ, ಶಿಕ್ಷೆ ಕೊಡೋಕ್ಕಾಗ್ತಿಲ್ವಲ್ಲ ಅನ್ನೋ ಸ್ಥಿತಿಗೆ ತಂದಿಟ್ಟಿದ್ದೀರಾ. ಜನ ದಂಗೆ ಹೇಳ್ಬೇಕು, ಜನ ಸಾಮಾನ್ಯ ಜನ, ಸಾಮಾನ್ಯ ಜನ.
ಕೊನೆಯ ಪ್ರಶ್ನೆ, ಯುವಕರಿಗೆ ಏನ್ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ?
ಒಂದು ಬಹಳ ಭವಿಷ್ಯವಿದೆ, ನಾವೊಂದೆಲ್ಲ ಭವಿಷ್ಯ ಮುಗೀತಾ ಇದೆ. ಆಮೇಲೆ 75 ವರ್ಷದ ಮೇಲಾಗೋಯ್ತು ಇದು ಸಂವಿಧಾನ ಬಂದು. ಆದರೆ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಘೋರ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೋಬೇಕಾದ್ರೆ ನೀವು ಜಾಗೃತರಾಗಬೇಕು. ವಿದ್ಯಾಭ್ಯಾಸ ಏನಾದರೂ ಮಾಡ್ಕೊಳ್ಳಿ, ಬದುಕಿಗೆ ಏನಾದರೂ ಮಾಡ್ಕೊಳ್ಳಿ, ಸೇವೆ ಮನೋಭಾವದಿಂದ ರಾಜಕೀಯ ಮಾಡಿ. ಬರೀ ರಾಜಕೀಯ ಮಾಡಿದ್ರಾಗದ್ರೆ ಈ ಬದಲಾವಣೆಯನ್ನು ತರಬೇಕು, ಪರ್ಯಾಯವನ್ನು ತರಬೇಕು. ಈಗಿರ್ತಕ್ಕಂಥ ಸರ್ಕಾರಗಳು ಯಾವ ತಪ್ಪು ಮಾಡಿದೆ ಅಂತ ನಿಮ್ಗೆ ಅನಿಸಿದ್ರೆ ಅದರೊಳಗೆ ಒಬ್ಬರೋ ಇಬ್ಬರು ಒಳ್ಳೆಯವರು ಇರ್ಬೋದು, ಅವರು ಏನೂ ಮಾಡೋಕ್ಕಾಗದೇ ಇರೋ ಸ್ಥಿತಿಲಿ ಇರ್ಬೋದು. ಆ ದೃಷ್ಟಿಯಿಂದ ಸ್ವಚ್ಛ ಶುದ್ಧವಾದ ರಾಜಕಾರಣವನ್ನು ಮಾಡುವ ಮನಸ್ಸಿಟ್ಕೊಂಡು ಬೇರೆ ವೃತ್ತಿಯನ್ನು ಮಾಡ್ಕೊಂಡು ಇದರಲ್ಲಿ ದುಡ್ಡು ದುಡಿಬೇಕು ಅಂದರೆ ಸೇವಾ ಮನೋಭಾವದಿಂದ ಬನ್ನಿ ಅಂತ ನಾವು
ರಾಜಕಾರಣಿಗಳಿಗೆ ಏನಾದರೂ ತರಬೇತಿ ಅವಶ್ಯಕತೆ ಇದೆಯಾ ಸರ್?
100% ಇದೆ. ಎಲ್ಲರಿಗೂ ಇದ್ದಂಗೆ ಅವ್ರಿಗೂ ಇದೆ. ತರಬೇತಿ ಕೊಡೋರು ಯಾರು ಅನ್ನೋದು ಬಹಳ ಮುಖ್ಯ. ಯಾರು ನೀವು ಭ್ರಷ್ಟಾಚಾರ ಆಗಿದ್ದೀರೋ, ಜೈಲ್ಗೆ ಹೋಗಿ ಬಂದಿದ್ದೀರೋ, ಶಿಕ್ಷೆ ಅನುಭವಿಸಿರೋ ಅವ್ರ ಕೈಲೇ ತಿರ್ಗಾ ಕೊಡಿಸೋದಾದ್ರೆ ಇನ್ಯಾವ್ದು ಕೊಡ್ತೀರಾ? ಇನ್ನೂ ಚೆನ್ನಾಗಿ ಪಳಗ್ತಾರೆ. ಒಬ್ಬ ದೊಡ್ಡ ದರೋಡೆಗಾರನ ಪ್ರಿನ್ಸಿಪಾಲ್ ಮಾಡ್ದಂಗೆ.
ಸರ್, ಇನ್ನೊಂದು ನನ್ನ ಪ್ರಶ್ನೆ, ಕೊನೆಯ ಪ್ರಶ್ನೆ ಸರ್.
ಕೊನೆ ಆಯ್ತು, ಲೇಟ್ ಆಯ್ತು ನೀವು.
ಈಗ ಪ್ರತಿಯೊಂದು ಸೌಲಭ್ಯ ತಗೊಳ್ಳೋದಕ್ಕೆ ಸರ್ಕಾರ ಈಗ 8 ಲಕ್ಷ ರೂಪಾಯಿ ಮೇಲೆ ಆದಾಯ ಇದ್ದರೆ ಅವ್ರಿಗೆ ಇಲ್ಲ ಅಂತ ಹೇಳಿ ಕಾನೂನು ಮಾಡ್ತಾ ಇದ್ದಾರೆ. ಬಟ್ ಅದೇ ಒಂದು ST SC ಲೋಕಸಭೆ ಇರ್ಬೋದು, MLA ಎಲೆಕ್ಷನ್ಗಳು ಇರ್ಬೋದು, ಅದಕ್ಕೆ ಮಾತ್ರ ಯಾಕೆ ಸೀಮಿತ ಇಲ್ಲ ಸರ್?
ಇದು ಸಣ್ಣ ವಿಚಾರ ಅಲ್ಲ, ದೊಡ್ಡ ವಿಚಾರ.
ಹಾಂ ಸರ್.
ಅರ್ಜೆಂಟ್ ಹೇಳಕ್ಕಾಗಲ್ಲ, ಇನ್ನೊಂದು ದಿವಸ ಇಟ್ಕೊಳ್ಳಿ, ಅದನ್ನು ಮಾತಾಡ್ತಾರೆ. ಒಂದು ಇವತ್ತು ದುರಂತ ಏನಂದ್ರೆ ಸಾರ್ವಜನಿಕರು ಅರ್ಥ ಮಾಡ್ಕೊಂಡು ಅವ್ರು ನಿಮಗೂ ಅನುಭವ ಬಂದಿದೆ. ಕರಪ್ಷನ್ ಇಲ್ಲದೆ ಇರತಕ್ಕಂಥ ಯಾವುದಾದ್ರೂ ಸರ್ಕಾರದ ಇಲಾಖೆಗಳಿದಾವ, ಲೂಟಿ ಮಾಡದೇ ಇರತಕ್ಕಂಥ ಯಾವುದಾದ್ರೂ ಪ್ರೈವೇಟ್ ಆಸ್ಪತ್ರೆಗಳು ಮತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿದಾವ ಅಂದಮೇಲೆ ಸರ್ಕಾರಕ್ಕೆ ದುಡ್ಡು ಯಾಕೆ ಕೊಡ್ತಿದ್ವಿ ನಾವು? ಸರ್ಕಾರದ ದುಡ್ಡು ಎಲ್ಲಿ ಹೋಗ್ತಾ ಇದೆ? ನಿಮ್ಮೂರಿನ ಸ್ಕೂಲ್ಗೆ ಸೌಲಭ್ಯ ಇಲ್ಲ, ನಿಮ್ಮ MLAಗಳ ಸ್ಕೂಲ್ಗೆ ಸೌಲಭ್ಯ ಇದೆ, ಅವ್ರು ಕೊಡೋ ಡೊನೇಷನ್ ಎಲ್ಲರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ನಿಮ್ಮೂರಿನ ಒಬ್ಬ ಹಣ್ಣುಮಾರೋನು ಆಸ್ಪತ್ರೆಗೆ ಹೋದ್ರೆ ಸರ್ಕಾರದಲ್ಲಿ ಸೌಲಭ್ಯಗಳಿಲ್ಲ, ಸಾಯ್ತಾನೆ. ಪ್ರೈವೇಟ್ಗೆ ಹೋದ್ರೆ ಅಷ್ಟು ಲಕ್ಷಗಟ್ಟಲೆ ದುಡ್ಡು ಕಟ್ಟಕ್ಕೆ ಸಾಧ್ಯ ಇಲ್ಲ. ಈ ಪ್ರಜ್ಞೆನೇ ಇಲ್ಲದೆ ಇರತಕ್ಕಂಥ ರಾಜಕಾರಣಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಅವ್ರದೇ ಸ್ಕೂಲು ಅವ್ರದೇ ಇಟ್ಕೊಂಡು ಸರ್ಕಾರಿ ಸ್ಕೂಲ್ ಉದ್ಧಾರ ಆಗೋದ್ರೆ ಹೇಗೆ, ಕನ್ನಡ ಉದ್ಧಾರ ಆಗೋದ್ರೆ ಹೇಗೆ, ಆಸ್ಪತ್ರೆ ಉದ್ಧಾರ ಆಗೋಗೆ? ಹಾಗಾಗಿ ಪ್ರತಿಯೊಬ್ಬನ ನಾಗರಿಕನ ಹಕ್ಕಿದೆ, ನಮಗೆ ಉಚಿತವಾಗಿ ನೀವೆಲ್ಲವೂ ಸಿಗಬೇಕಾಗಿದೆ ನಾವು ಕಟ್ಟೋ ಹಣದಿಂದ. ಅಂತ ಸರ್ಕಾರ ಬಂದರೆ ಮಾತ್ರ ಏನಾದರೂ ಸುಧಾರಣೆ ಆಗುತ್ತೆ.
ಸರ್, ಇವತ್ತು ಬಾಬಾ ಸಾಹೇಬರ ಪರಿವರ್ತನಾ ದಿನ, ರಾಜ್ಯದ ಜನತೆಗೆ ಏನು ಶುಭಾಶಯ ಹೇಳ್ತೀರಾ ಸರ್?
ಕೊನೆಯದಾಗಿ ಬಹಳ ದಿವಸ ಆಯ್ತು, ಮನೆ ಮಾತಾಗಿ ಎಷ್ಟೋ ಹೊತ್ತಾಯ್ತು.
ಹ್ಮ್ ಹ್ಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಕಣ್ಣುಗೊತ್ಕೊಂಡು ನಾವು ಪ್ರಪಂಚದಲ್ಲೇ ಇಲ್ಲ ಅಂತ ಒಂದು ಅದ್ಭುತವಾದ, ಅಂದ್ರೆ ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ಈ ದೇಶಕ್ಕೆ ಬೇರೆ ದೇಶಗಳ ರೀತಿ ಅಲ್ಲ ಈ ದೇಶ. ಆಮೇಲೆ ಸಂಸ್ಕೃತಿ ಬೇರೆ ಇದೆ, ಪದ್ಧತಿ ಬೇರೆ ಇದೆ, ಸಂಪ್ರದಾಯ ಬೇರೆ ಇದೆ, ಜಾತಿಗಳು ಸಾವಿರಾರು ಜನ ಇದ್ದಾವೆ, ಆಮೇಲೆ ಭಾಷೆಗಳು ನೂರಾರು ಇದ್ದಾವೆ, ಆಮೇಲೆ ಧರ್ಮಗಳು ಇಷ್ಟೊಂದಿದೆ. ಇವೆಲ್ಲವನ್ನೂ ಸೇಫ್ ಗಾರ್ಡ್ ಮಾಡಿ ಬಡವರಿಗೂ ಅನುಕೂಲ ಮಾಡಿರ್ತಕ್ಕಂಥ ಯಾವುದಾದ್ರೂ ಸಂವಿಧಾನ ಇದ್ರೆ ಅದು ಈ ಸಂವಿಧಾನ. ಆಮೇಲೆ ಬಡವನೂ ಕೂಡ ಇಲ್ಲಿ ಪ್ರೆಸಿಡೆಂಟ್ ಆಗ್ಬೋದು, ಬಡವನೂ ಚೀಫ್ ಮಿನಿಸ್ಟರ್ ಆಗಬೇಕು ಅನ್ನೋ ಸಂವಿಧಾನ ಇದೆ. ಅದಾಗದೇ ಇರೋ ರೀತಿ ಹೊಲಸು ನಾವು ಮಾಡಿಟ್ಟಿದ್ದೀವಿ. ಇದು ಪರಿವರ್ತನೆ ಆಗಿದೆ.
Thank you.
ಬೇರೆಯವ್ರ ಬಗ್ಗೆ ವಿಪರೀತ ಬೈತೀನಿ.